ವೀಕ್ಷಕರೇ ನೋಡಿ, Gruhalakshmi ಏಳನೇ ಕಂತಿನ ಹಣ ಮತ್ತು ಎಂಟನೇ ಕಂತಿನ ಹಣವನ್ನು ಎರಡು ಸಾವಿರ ರೂಪಾಯಿಯನ್ನು ಆಗುತ್ತದೆ ಇನ್ನು ಮುಂದೆ. ಏಕೆಂದರೆ ಹೇಳುವುದಾದರೆ ನೋಡಿ, ನನಗೆ ಬಹಳಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, Gruhalakshmi ಎಂಟನೇ ಮತ್ತು ಏಳನೇ ಕಂತಿನ ಹಣವನ್ನು ಇನ್ನೂ ಯಾವಾಗ ಬರುತ್ತದೆ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಬರುವಂತಹ Gruhalakshmi ಮಹಿಳೆಯರಿಗೆ ಇನ್ನೂ ಕೆಲವು ಮಹಿಳೆಯರಿಗೆ ಬಂದಿಲ್ಲ, ಯಾವಾಗ ಬರುತ್ತದೆ ಅಂತ ನನಗೆ ಬಹಳಷ್ಟು ಜನ ನೀವು ಕೇಳ್ತಾ ಇದ್ರಿ. ಅದಕ್ಕೆ ನಾನು ಈ ವಿಡಿಯೋನ ಮಾಡಿರ್ತೇನೆ. ನೋಡಿ, ನೀವು ನಮ್ಮ ವಿಡಿಯೋನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧದಲ್ಲಿ ನೋಡಬೇಡಿ, ಏಕೆಂದರೆ ನಿಮಗೆ ವಿಷಯವನ್ನು ಅರ್ಥವಾಗುವುದಿಲ್ಲ. ಅದಕ್ಕೆ ನೋಡಿ ವೀಕ್ಷಕರೇ, ನಿಮಗೆ ಹೇಳುವುದಾದರೆ ಏಳನೇ ಕಂತಿನ ಹಣವನ್ನು ರಾಜ್ಯ ಸರ್ಕಾರದಲ್ಲಿ ಬರುವಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಯೋಜನೆಯ ಕಡೆಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಕೋಟಿದ ಎಂಬತ್ತು ಲಕ್ಷದ ಮೇಲೆ ಚಿಲ್ಲರೆ ಮಹಿಳೆಯರಿಗೆ Gruhalakshmi ಎರಡು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಏಳನೇ ಕಂತಿನ ಹಣ ಮತ್ತು ಎಂಟನೇ ಕಂತಿನ ಹಣವನ್ನು ಟೋಟಲ್ ಆಗಿ ಒಬ್ಬರಿಗೆ ನಾಲ್ಕು ಸಾವಿರ ರೂಪಾಯಿಯನ್ನು ಜಮಾವಣೆ ಆಗಿದೆ ಮತ್ತು ಖಂಡಿತವಾಗಿಯೂ ಅವರು ಬಿಡುಗಡೆಯನ್ನು ಮಾಡಿದ್ದಾರೆ. ಆದರೆ ಕೆಲವು ಮಹಿಳೆಯರಿಗೆ ಮಾತ್ರ ಇನ್ನು ಎಂಟನೇ ಕಂತಿನ ಹಣವನ್ನು ಬಂದಿಲ್ಲ ಮತ್ತು ಏಳನೇ ಕಂತಿನ ಹಣವನ್ನು ಕೂಡ ಬಂದಿಲ್ಲ. ಯಾವಾಗ ಬರುತ್ತದೆ ಅಂತ ಹೇಳುವುದಾದರೆ ನೋಡಿ ನೋಡಿ ನಿಮಗೆ ಹೇಳುವುದಾದರೆ Gruhalakshmi ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಒಬ್ಬೊಬ್ಬರಿಗೆ ಅಂದರೆ ಒಂದೂರಲ್ಲಿ ಒಂದು ಐದ್ನೂರು ಸಾವಿರ ಜನರಿಗೆ ನಾಲ್ಕನೇ ಕಂತಿನ ಹಣ ಮತ್ತು ಐದನೇ ಕಂತಿನ ಹಣ ಮತ್ತು ಆರನೇ ಕಂತಿನ ಹಣವನ್ನು ಬಂದಿಲ್ಲ. ಅವರಿಗೆ ಟೋಟಲ್ ಆಗಿ ಆರರಿಂದ ಎಂಟು ಸಾವಿರ ರೂಪಾಯಿ ಹಣವನ್ನು ಜಮಾ ಆಗಲಿದೆ. ಮತ್ತು ಎಂಟನೇ ಕಂತಿನ ಹಣ ಬರಲಾರದವರಿಗೆ ಅವರಿಗೂ ಕೂಡ ಎರಡು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಒಬ್ಬೊಬ್ಬರಿಗೆ ಆಗಿದೆ. ನೀವು ನಿಮ್ಮ ಮನೆಯ ಪಕ್ಕ ಇರುವಂತಹ Gruhalakshmi ಮಹಿಳೆಯರಿಗೆ ನೀವು ಒಂದು ಮಾತು ಕೇಳಿ, ನಿಮಗೆ Gruhalakshmi ಹಣವನ್ನು ಜಮಾ ಆಗಿದೆಯಾ ಇಲ್ಲ ಅಂತ. ಅವರಿಗೆ ನೋಡಿ, ಒಬ್ಬೊಬ್ಬರಿಗೆ ಖಂಡಿತವಾಗಿಯೂ ಜಮಾವಣೆ ಆಗಿರುತ್ತೆ. ಆದರೆ ನಿಮಗೇಕೆ ಜಮಾ ಆಗಿಲ್ಲ ಅಂತ ಹೇಳುವುದಾದರೆ ನೋಡಿ, ನೀವು ಒಂದೆರಡು ದಿನ ವೇಟ್ ಮಾಡಬೇಕಾಗುತ್ತದೆ. ಏನು ವೇರಿ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಏಕೆಂದರೆ ನೋಡಿ, Gruhalakshmi ಯೋಜನೆಯ ಹಣವನ್ನು ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯವರು ಬಿಡುಗಡೆ ಮಾಡಿದ್ದು. ಆದರೆ ಕೆಲವು ಮಹಿಳೆಯರ ಬ್ಯಾಂಕ್ ಖಾತೆಗೆ ಬರುವುದು ಒಂದಿಷ್ಟು ಜನ ದಿನ ಲೇಟ್ ಆಗಬಹುದು. ಏಕೆಂದರೆ ಸರ್ವರ್ ಸಮಸ್ಯೆ ಇರುತ್ತದೆ ಮತ್ತು ಟೆಕ್ನಿಕಲ್ ಸಮಸ್ಯೆ ಇರುವುದರಿಂದ ಒಂದೆರಡು ದಿನ ನಿಮ್ಮ ಖಾತೆಗೆ ಬರುವುದು ಲೇಟ್ ಆಗುತ್ತದೆ. ಅದಕ್ಕೆ ನಿಮ್ಮ ಖಾತೆಗೆ ಇನ್ನೂ ಹಣವನ್ನು ಜಮಾವಣೆ ಆಗಿರುವುದಿಲ್ಲ. ನೋಡಿ, ನಿಮಗೆ ಹೇಳುವುದಾದರೆ ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವುದು ಏನೆಂದರೆ ನೋಡಿ, Gruhalakshmi ಎಂಟನೇ ಮತ್ತು ಏಳನೇ ಕಂತಿನ ಹಣವನ್ನು ಖಂಡಿತವಾಗಿಯೂ ನಿಮ್ಮ ಖಾತೆಗೆ ಬಂದೇ ಬರುತ್ತದೆ. ನೀವು ಈ ಒಂದು ಚಿಕ್ಕ ಕೆಲಸವನ್ನು ಮಾಡಬೇಕು. ಏನು ಅಂದರೆ, ನೀವು Gruhalakshmi ಅರ್ಜಿ ಹಾಕಿದಾಗ ನಿಮ್ಮ Adhar card ಇರುವಂತ ಹೆಸರನ್ನು ಇರಬೇಕು. ಒಂದು ಸಲ ನೀವು ಅರ್ಜಿಯನ್ನು ತೆಗೆದು ನೋಡಿ, ನಿಮ್ಮ Adhar card ಹೆಸರು ಒಂದೇ ಇರಬೇಕು ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಒಂದೇ ಹೆಸರು ಇರಬೇಕು ಮತ್ತು ನಿಮ್ಮ ಬ್ಯಾಂಕ್ Adhar card ಸೀಡಿಂಗ್ ಆಗಿದೆಯಾ ಇಲ್ಲ ಅಂತ ಒಂದು ಸಲ ಇನ್ನೊಂದು ಸಲ ಚೆಕ್ ಮಾಡಿ. ಏಕೆಂದರೆ Gruhalakshmi ಮಹಿಳೆಯರ ಖಾತೆಗೆ ಬರುವಂತಹ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯವರು ಪ್ರತಿಯೊಂದು ಡಾಟಾವನ್ನು ಚೆಕ್ ಮಾಡಿ ಬಿಡ್ತಾ ಇದ್ದಾರೆ. ಏಕೆಂದರೆ ಹಣವನ್ನು ಬಹಳಷ್ಟು ಆ ಕಡೆ ಈ ಕಡೆ ಹೋಗ್ತಾ ಇದೆ. ಅದಕ್ಕೆ ನೀವು ನಿಮ್ಮ ಬ್ಯಾಂಕ್ಗೆ ಹೋಗಿ ಒಂದು ಸಲ ಎನ್ ಪಿ ಸಿ I mapping ಅನ್ನು ಮಾಡಿಸಿ, ಅಂದ್ರೆ ಶೀಡಿಂಗ್ ಮಾಡಿಸಿ, ಖಂಡಿತವಾಗಿಯೂ ನಿಮ್ಮ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣವನ್ನು ಬಂದೇ ಬರುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ವಿಷಯನ ಅರ್ಥವಾಗಿದೆ ಅಂತ ಅನ್ಕೋತೀನಿ. ನೀವು ಮೊದಲ ಬಾರಿಗೆ ವಿಡಿಯೋನ ನೋಡಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ದಿನನಿತ್ಯ ವಿಡಿಯೋನ ವೀಕ್ಷಿಸಿ ಮತ್ತು ಒಂದೇ ಒಂದು ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.